ಇಲ್ಲಿ ಹುಲಿಕಟ್ಟಿ ಗ್ರಾಮದಲ್ಲಿ ಎಂಬತ್ತೈದು ಜನ ಈಗ ಇಲ್ಲಿ ಪ್ರಾಥಮಿಕವಾಗಿ ಮಾಡಿದ್ದಾರೆ ಹದಿನೇಳು ಜನ ಸವತ್ತಿಯಲ್ಲಿ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಒಂದು ಹದಿನೈದು ಇಪ್ಪತ್ತು ಜನ ಧಾರವಾಡ ಮತ್ತು ಬೆಳಗಾವಿಗೆ ದಾಖಲೆ ಮಾಡಿದ್ದಾರೆ ಈಗಾಗಲೇ ಇದನ್ನು ಹೋದ್ರೆ ಎಲ್ಲರೂ ಸ್ಟೂಲ್ಸ್ ಮತ್ತು ವಾಟ್ರದ್ದು ಮತ್ತು ಅನ್ನಪ್ರಸಾದ ಮಾಡಿರುವಂಥದ್ದನ್ನೆಲ್ಲ ಸ್ಯಾಂಪಲ್ಸ್ ಈಗಾಗಲೇ ಕಳಿಸಿದ್ದಾರೆ ಅದು ಒಂದು ಎರಡು ದಿನ ಬೇಕು ಸ್ಯಾಂಪಲ್ ರಿಪೋರ್ಟ್ ಬರೋಕ್ಕೆ ಎದರಿಂದ ಆಗೈತೆ ಅನ್ನೋದು ನಾವು ಅದನ್ನು ನೋಡ್ಕೊಂಡು ಒಂದು ಕಮ್ಮತ್ಕೋತೀವಿ ಈಗ ಈಗಾಗಲೇ ಇಲ್ಲಿ ಈ ಮತ್ತೆ ಅದು ಬೆಳಿಬಾರ್ದು ಅಂತ ಹೇಳಿ ಕುಡಿಯುವ ನೀರನ್ನು ಚೇಂಜ್ ಮಾಡಿ ಟ್ಯಾಂಕರ್ನ ವ್ಯವಸ್ಥೆ ಮಾಡಿದ್ದೀವಿ ಕಡ್ಡಾಯವಾಗಿ ಬಿಸಿ ನೀರು ಅಂತ ಕೇಳ್ತಾ ಇದ್ದೀವಿ ಏನೇನು ಇದಕ್ಕೆ ತಯಾರಿ ಹೋಗಬೇಕು ಅದನ್ನೆಲ್ಲ ತಯಾರಿ ನಡೆಸ್ತಾ ಇದ್ದೀವಿ ಈ ನಮ್ಮ ತಾಲೂಕು ಎಲ್ಲ ಅದನ್ನು ಈಗ ನಿನ್ನೆಯಿಂದ ಅದರ ಅದರಲ್ಲೇ ಪಡಗಿದ್ದಾರೆ ಎಲ್ಲ ಟೀಮ್ ಕೂಡ ಇಲ್ಲೇ ಹುಲಿ ಈಗ ಹತೋಟಿಯಲ್ಲಿ ತರುವಂಥ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ ಜಾತ್ರೆಯಲ್ಲಿ ಅಂತ ಹೇಳೋಕ್ಕಾಗಲ್ಲ ಯಾಕಂದ್ರೆ ಜಾತ್ರೆಯಲ್ಲಿ ಊಟ ಮಾಡದಿದ್ದು ಕೂಡ ಈಗ ಇದ್ರೆ ಡಿಹೈಡ್ರೇಷನ್ ಆಗಿದೆ ಅವ್ರಿಗೆ ಆಗಿದೆ ಊಟ ಎಷ್ಟೋ ಜನ ಊಟ ಮಾಡದೇ ಇರೋರು ಕೂಡ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಹೀಗಾಗಿ ಆ ಅನ್ನ ಪ್ರಸಾದ ಸೇವನೆಯಿಂದ ಅಂತ ಹೇಳೋಕ್ಕಾಗಲ್ಲ ಯಾಕಂದ್ರೆ ಮೂರು ಜನ ಎಲ್ಲ ಊಟ ಮಾಡಿದ್ದಾರೆ ಅದರಲ್ಲಿ ಅವರು ಸುಮಾರು ನೂರು ನೂರ ಇಪ್ಪತ್ತು ಜನ ಅಷ್ಟೇ ಅಸ್ವಸ್ಥ ಇನ್ನು ಉಳಿದು ಸಾವಿರಾರು ಜನ ಆರಾಮಿದ್ದಾರೆ ಎಲ್ಲರೂ ಇಲ್ಲೇ ಕಣ್ಮುಂದ ಕಾಣ್ತಾರೆ ಹೇಳ್ತಾರೆ ನಾವು ಊಟ ಮಾಡಿದ್ದೀವಿ ಏನಾಗಿದೆ ವಾಂತಿ ಏನಿಲ್ಲ ವಾಂತಿಗಿಂತ ಬೇದಿನೇ ಜಾಸ್ತಿ ವಾಂತಿ ಸಪೋಸ್ ಇನ್ ಕೇಸ್ ಅವರು ಹತ್ರ ಒಟ್ಟಿಗೆ ಬರ್ದಂಥ ಸಂದರ್ಭದಲ್ಲಿ ಡಾಕ್ಟರ್ಸ್ ಅದನ್ನು ವಾಂತಿ ಮುಖಾಂತರ ಅವರಿಗೆ ಗುಣಮಟ್ಟ ಗುಣ ಮಾಡುವಂಥ ಕೆಲಸ ಮಾಡ್ತಾರೆ ಗ್ರಾಮಸ್ಥರಿಗೆ ಇಷ್ಟೇ ಈ ಏನಿದೊಂದು ಎಕ್ಕೇರಮನ್ ಜಾತ್ರೆ ಪ್ರತಿ ವರ್ಷದಿಂದ ಈ ವರ್ಷ ಕೂಡ ತಾವು ಆಚರಣೆ ವಿಜೃಂಭಣೆಯಿಂದ ಮಾಡಬೇಕಂತ ಏನು ವಿಚಾರ ಇತ್ತು ತಮ್ಮದು ಅದಕ್ಕೆ ದಯವಿಟ್ಟು ನಿರಾಸೆ ಆಗಬೇಡಿ ಇದು ಹತೋಟಿಗೆ ಒಟ್ಟಿಗೆ ಇನ್ನೂ ಒಂದು ವಾರ ಬೇಕಾಗುತ್ತೆ ಇದಕ್ಕೆ ತಾವು ಕೂಡ ಗ್ರಾಮಸ್ಥರು ಸಹಕರಿಸ್ಬೇಕು ಕಡ್ಡಾಯವಾಗಿ ನೀರು ಕುಡಿಬೇಕು ಏನು ಆ ಪ್ರಸಾದ ಕಂಟಿನ್ಯೂಸ್ ಇತ್ತು ಆ ಪ್ರಸಾದದ ಕೂಡ ಅದನ್ನು ಸ್ಟಾಪ್ ಮಾಡಿ ಅವ್ರಿಗೆ ಸಹಕರಿಸ್ಬೇಕಂತ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡ್ತೀನಿ ಅವರು ಕೂಡ ಈಗಾಗಲೇ ನನ್ನ ಮಾತಿಗೆ ಬೆಲೆ ಕೊಟ್ಟು ಅಂತ ಹೇಳಿದ್ದಾರೆ ಸೋಮವಾರವರೆಗೆ ಸೋಮವಾರ ಕಡೆ ದಿನ ಇದೆ ಅಷ್ಟು ವರ್ಗ ಹತ್ತು ಬಂತು ಸೋಮವಾರ ದಿನ ವಜ್ರಮಣ ಮಾಡೋಕ್ಕೆ ನಾನು ಕೂಡ ಅವರಿಗೆ ಸಹಕಾರ ಮಾಡ್ತೀನಿ ಇಲ್ಲಾಂದರೆ ಮತ್ತೆ ಮುಂದಿನ ವರ್ಷ ಕೂಡ ಇನ್ನೂ ಹೆಚ್ಚಿನ ಪ್ರಮಾಣ ಮಾಡೋಣ ಅಂತ ನಾನು ಅವ್ರು ಹೇಳಿ ಹದಿನೇಳು ಜನ ಏನೋ ಸೀರಿಯಸ್ ಏನಿಲ್ಲ ಈಗಾಗಲೇ ನಾನು ಡಾಕ್ಟರ್ಸ್ ಮಾತಾಡಿದ್ದೀನಿ ಸಿ ಎಮ್ ஆமே ஜில் நம்ம டி ஜிஎச் மாதாடி டிஎச்எஸ் வந்தார் எவ்ரி திங் ஆல் ஆல் ஊட் நத்திங் நத்திங் டூரிங் ஐட் ஆஃப் டேஞ்சர்